ಸ್ವಾನುಭಾವದ ನೆಲೆಯ ನಾನೇನು ಬಲ್ಲೆನೆ, ನೀ ಎನ್ನ ಒಳಪಕ್ಕು ನುಡಿಸಿದಂತೆ ನಾನು ನುಡಿವೆ, ಶ್ರೀ ಗುರುವೇ ಕೃಪೆಯಾಗು. ಪ್ರಪ್ರಥಮವಾಗಿ ಪೂಜ್ಯ ಪಂಡಿತಾರಾಧ್ಯ ಮಹಾಸ್ವಾಮೀಜಿಗಳನ್ನ ಋನ್ಮನದಲ್ಲಿ ಸ್ಮರಿಸಿಕೊಳ್ತಾ, ಈ ದಿನ ನಾವು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನಲ್ಲಿ ಬರ್ತಕ್ಕಂತಹ ಒಂದು ಚಿಕ್ಕ ಗ್ರಾಮ ಸಾಣಿಹಳ್ಳಿ, ಅಲ್ಲಿರತಕ್ಕಂತಹ ಒಂದು ಬೃಹದಾಕಾರದ ಮಠ ಮತ್ತು ಇಡೀ ಕನ್ನಡ ನಾಡಿಗೆ ತನ್ನ ಹಲವಾರು ರೀತಿಯಾದಂತಹ ಕೊಡುಗೆಗಳನ್ನ ನೀಡಿದಂತಹ ಮಹೋನ್ನತ ಮಠದ ಪರಿಚಯವನ್ನ ಮಾಡಿಕೊಳ್ಳೋಣ. ಸಾಣಿಹಳ್ಳಿ ಮಠ ಇದು ಸಿರಿಗೆರೆ ಮಠದ ಒಂದು ಶಾಖಾ ಮಠವಾಗಿದೆ. ಆದರೂ ಕೂಡ ತನ್ನದೇ ಆದಂತಹ ಒಂದು ಪ್ರಖ್ಯಾತಿಯನ್ನ, ಪ್ರಭಾವವನ್ನ ಹೊಂದಿರತಕ್ಕಂಥ ಮಠ. ಈ ಮಠದ ಬೆಳವಣಿಗೆಗೆ ಅತ್ಯಂತ ಶ್ರಮವನ್ನ ಹಾಕಿದವರು ಅಂದ್ರೆ ಪಂಡಿತರಾದ ಶಿವಾಚಾರ್ಯ ಮಹಾಸ್ವಾಮೀಜಿಗಳು. ಅವರು ಶ್ರೀಮಠದ ಬೆಳವಣಿಗೆಗೆ ತಮ್ಮದೇ ಆದಂತಹ ಪರಿಶ್ರಮವನ್ನು ಹಾಕಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಬಹುದಾಗಿದೆ. ನಿಜವಾಗಲೂ ಕೂಡ ಒಂದು ಸುಂದರವಾದ ವಾತಾವರಣವನ್ನ ಶ್ರೀಮಠದ ಅಂಗಳದಲ್ಲಿ ಅವರು ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನ ಇಲ್ಲಿ ಕಾಣಬಹುದಾಗಿದೆ. ಪೂಜ್ಯರು ನಿಜ ಧರ್ಮವನ್ನ ಸಾರ್ತಕ್ಕಂತಹ ಬಸವ ತತ್ವದ ನಿಜ ವಿಚಾರಗಳನ್ನ ಜನರಿಗೆ ಮನಮುಟ್ಟಿಸುವಂತಹ ಪ್ರಯತ್ನವನ್ನ ಮಾಡಿಕೊಂಡು ಬಂದಿರುವುದನ್ನ ಕಾಣಬಹುದು. ಮತ್ತೆ ಕಲ್ಯಾಣದಂತಹ ಕಾರ್ಯಕ್ರಮಗಳನ್ನ ಹಾಕಿಕೊಂಡು ರಾಜ್ಯಾದ್ಯಂತ ಅವರು ಸಂಚಾರವನ್ನ ಮಾಡಿದ್ದನ್ನು ಕೂಡ ಇಲ್ಲಿ ಸ್ಮರಿಸಬಹುದಾಗಿದೆ. ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಬಸವ ತತ್ವವನ್ನ ಪ್ರಸರಿಸುವಂತ ನಿರಂತರ ಕಾಯಕವನ್ನ ಪೂಜ್ಯರು ಮಾಡ್ತಾ ಇರತಕ್ಕಂಥದ್ದನ್ನ ಇಲ್ಲಿ ಸ್ಮರಿಸಬಹುದಾಗಿದೆ. ನಾವು ಶ್ರೀಮಠಕ್ಕೆ ಆಗಮಿಸಿದಂತ ದಿನವೂ ಕೂಡ ಪೂಜ್ಯರು ವಿದೇಶದಲ್ಲಿ ಬಸವ ತತ್ವವನ್ನು ಪ್ರಚರಿಸತಕ್ಕಂತಹ ಒಂದು ಕಾಯಕದಲ್ಲಿ ನಿರತರಾಗಿದ್ದನ್ನ ಇಲ್ಲಿ ಸ್ಮರಿಸಬಹುದಾಗಿದೆ. ಶ್ರೀಮಠದ ಒಂದು ಎಡಭಾಗದಲ್ಲಿ ಆ ಒಂದು ಉದ್ಯಾನವನವನ್ನ ಪರಮ ಪೂಜ್ಯರು ನಿರ್ಮಿಸಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಪೂಜ್ಯರು ಪ್ರಕೃತಿ ಪ್ರೇಮಿಗಳಾಗಿದ್ದು ಪ ಉತ್ತಮವಾದಂಥ ಪರಿಸರ ಮತ್ತು ಪ್ರಕೃತಿಯ ಆ, ಒಡನಾಟವನ್ನ ಹೊಂದಿರತಕ್ಕಂಥದ್ದನ್ನ ಗಮನಿಸಬಹುದಾಗಿದೆ. ಇಲ್ಲಿ ಶ್ರೀ ಶಿವಕುಮಾರ ವನ ಅಂತಕ್ಕಂತಹ ಒಂದು ಸುಂದರವಾದಂತಹ ಕೈದೋಟವನ್ನ ಅವರು ನಿರ್ಮಿಸ್ತಕ್ಕ ನಿರ್ಮಿಸಿರುವುದನ್ನ ಕಾಣಬಹುದಾಗಿದೆ. ಬಗೆ ಬಗೆಯ ಹಣ್ಣಿನ, ಹೂವಿನ ಗಿಡ ಮರಗಳನ್ನ ಇಲ್ಲಿ ನೆಟ್ಟು ಅವುಗಳನ್ನ ಸಾಕಿ ಸಲುತ್ತಾ ಇರ್ತಕ್ಕಂಥದ್ದನ್ನ ಗಮನಿಸಬಹುದಾಗಿದೆ. ಹಾಗೆ ನಡೆದು ಸಾಗಲಿಕ್ಕೆ ಸುಂದರವಾದಂಥ ಸಿಮೆಂಟ್ ರಸ್ತೆಯನ್ನ ಈ ವನದ ನಡುಭಾಗದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನು ಕೂಡ ಕಾಣಬಹುದು. ಹಾಗೆ ಮುಂದೆ ನಾವು ಚಲಿಸಿದ್ರೆ ಅಲ್ಲೊಂದು ಬೃಹದಾಕಾರದ ಆನೆಯ ವಿಗ್ರಹವನ್ನ ಕಾಣಬಹುದು. ಅದರಿಂದ ಎಡಕ್ಕೆ ಚಲಿಸಿದ್ರೆ ಇದು ಪ್ರಮುಖವಾಗಿ ನಮಗೆ ಸಿಗ್ತಕ್ಕಂಥ ಒಂದು ಬೃಹದಾಕಾರದ ಒಂದು ಕಟ್ಟಡ. ಈ ಕಟ್ಟಡದ ವಿಶೇಷತೆ ಏನು ಅಂದ್ರೆ, ಇಲ್ಲಿ ಸಾಮೂಹಿಕ ಇಷ್ಟಲಿಂಗ ಪೂಜಾ ಕಾರ್ಯಕ್ರಮವನ್ನ ಪರಮ ಪೂಜ್ಯರು ಹಮ್ಮಿಕೊಳ್ಳಿಕ್ಕೆ ನಿರ್ಮಿಸಿರ್ತಕ್ಕಂತಹ ಒಂದು ವಿಶೇಷವಾದಂಥ ಕಟ್ಟಡ, ಒಂದು ಅನುಭವ ಮಂಟಪ, ಶ್ರೀ ಗುರು ಬಸವ ಮಹಾಮನೆ ಅಂತಕ್ಕಂಥ ಹೆಸರನ್ನು ಅವರು ಇಟ್ಟಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ವಿಶಾಲವಾಗಿರ್ತಕ್ಕಂತಹ ಆ ಒಂದು ಸಭಾಭವನ. ಈ ಸಭಾಭವನದ ಒಳಭಾಗದಲ್ಲಿ ನಾವೀಗ ಗಮನಿಸ್ತಾ ಇದ್ದೀವಿ. ಇಲ್ಲಿ ಪೂಜ್ಯರು ವಿವಿಧೆಡೆಯಲ್ಲಿ ಮತ್ತೆ ಕಲ್ಯಾಣ ಮೊದಲಾದಂಥ ಬೃಹತ್ ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಆ ಒಂದು ವಿಶಾಲವಾಗಿರ್ತಕ್ಕಂಥ ಸ್ಥಳ ಮತ್ತು ಅತ್ಯಂತ ಪ್ರಶಾಂತವಾಗಿರ್ತಕ್ಕಂತಹ ಆ ಸ್ಥಳ ಆಗಿರತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಕಟ್ಟಡವನ್ನು ಇಲ್ಲಿ ಗಮನಿಸಬಹುದಾಗಿದೆ. ಇದು ವಿದ್ಯಾರ್ಥಿಗಳ ವಿದ್ಯಾರ್ಥಿ ನಿಲಯ. ಅತ್ಯಂತ ವಿಶಾಲವಾಗಿರ್ತಕ್ಕಂತಹ ಆ ಪ್ರಮುಖವಾಗಿ ಎರಡಂತಸ್ತನ್ನ ಒಳಗೊಂಡಿರ್ತಕ್ಕಂತಹ ಒಂದು ಕಟ್ಟಡ. ಇದು ಶ್ರೀ ಶಿವಕುಮಾರ ಸ್ವಾಮಿ ವಿದ್ಯಾರ್ಥಿ ನಿಲಯ ಅಂತಕ್ಕಂಥ ಹೆಸರಿನೊಂದಿಗೆ ಕರೆಸ್ಕೊಳ್ಳೋದನ್ನ ಕಾಣಬಹುದಾಗಿದೆ. ಅತ್ಯಂತ ಸುಂದರವಾದ, ಸುವ್ಯವಸ್ಥಿತವಾದ, ಸುಸಜ್ಜಿತವಾದಂತಹ ಒಂದು ವಿದ್ಯಾರ್ಥಿ ನಿಲಯವನ್ನ ಶ್ರೀಗಳಲ್ಲಿ ನಿರ್ಮಾಣ ಮಾಡಿದ್ದಾರೆ. ಹ್ಮ್ ಈ ಒಂದು ವಿದ್ಯಾರ್ಥಿ ನಿಲಯ ಪ್ರಮುಖವಾಗಿ ಆ ಉಚಿತವಾದಂಥ ವಿದ್ಯಾರ್ಥಿ ನಿಲಯ. ಯಾವುದೇ ರೀತಿಯಾದಂತಹ ಹಣವನ್ನ ಪಡೆದುಕೊಂಡು ಇಲ್ಲಿ ವಿದ್ಯಾರ್ಥಿಗಳಿಗೆ ಪ್ರವೇಶ ನೀಡಲ್ಲ, ಉಚಿತವಾದಂತಹ ಒಂದು ಆ, ಪ್ರವೇಶವನ್ನು ನೀಡಲಾಗುತ್ತೆ. ಈ ವಿದ್ಯಾರ್ಥಿ ನಿಲಯದ ದ್ವಾರ ಬಾಗಿಲನ್ನ ನಾವು ಗಮನಿಸಿದ್ರೆ ನಿಜವಾಗ್ಲೂ ಕೂಡ ಭವ್ಯವಾಗಿರ್ತಕ್ಕಂಥ ಬಾಗಿಲನ್ನ ನಿರ್ಮಿಸಲಾಗಿದೆ. ಬಸವಣ್ಣನವರು ಮತ್ತು ಶಿವಕುಮಾರ ಸ್ವಾಮಿಗಳ ಒಂದು ವಿಗ್ರಹಗಳನ್ನ ಇಲ್ಲಿ ಕೆತ್ತಿಸಿರತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಸುಂದರವಾದಂತಹ ಕೆತ್ತನೆಗಳನ್ನ ಕಾಣಬಹುದು. ಹಾಗೆ ವಿದ್ಯಾರ್ಥಿ ನಿಲಯದ ಒಳಭಾಗಕ್ಕೆ ಹೋದ್ರೆ ಸ್ವಾಮೀಜಿಯವರ ಒಂದು ಭಾವಚಿತ್ರಗಳನ್ನು ಇಲ್ಲಿ ಗಮನಿಸಬಹುದಾಗಿದೆ. ವಿಶಾಲವಾಗಿರ್ತಕ್ಕಂತಹ ಒಂದು ಪ್ರಾರ್ಥನಾ ಸಭಾಂಗಣವು ಕೂಡ ಇಲ್ಲಿ ವಿದ್ಯಾರ್ಥಿಗಳಿಗೆ ವ್ಯವಸ್ಥಿತವಾಗಿ ಮಾಡಿಕೊಟ್ಟಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಸುವ್ಯವಸ್ಥಿತವಾದಂತಹ ವಿದ್ಯಾರ್ಥಿಗಳ ಕೊಠಡಿಗಳನ್ನ ಕಾಣಬಹುದಾಗಿದೆ. ಕೆಳಮಹಡಿ ಮತ್ತು ಒಂದು ಮತ್ತು ಎರಡನೇ ಮಹಡಿ, ಮೂರು ಮಹಡಿಗಳಿರ್ತಕ್ಕಂತಹ ಒಂದು ವಿಶಾಲವಾಗಿರ್ತಕ್ಕಂಥ ಸುಂದರವಾದ ಕಟ್ಟಡವನ್ನ ಇಲ್ಲಿ ಗಮನಿಸಬಹುದು. ಸುವ್ಯವಸ್ಥಿತವಾದಂತಹ ವಿದ್ಯಾರ್ಥಿ ಕೊಠಡಿಗಳು. ಹಾಗೆ ಹೊರಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಹಲವಾರು ಜ್ಞಾನವನ್ನು ತುಂಬತಕ್ಕಂಥ ಫಲಕಗಳನ್ನ ಗಮನಿಸಬಹುದು. ವಿದ್ಯಾರ್ಥಿ ನಿಲಯದಿಂದ ಹೊರಭಾಗಕ್ಕೆ ಬಂದ್ರೆ ಸುಂದರವಾಗಿರ್ತಕ್ಕಂಥ ಕಾಂಕ್ರೀಟ್ ರಸ್ತೆ, ಎಡಭಾಗ ಮತ್ತು ಬಲಭಾಗದಲ್ಲಿ ಆ ಒಂದು ಪಾರ್ಕ್ ವ್ಯವಸ್ಥೆಯನ್ನು ಕಾಣಬಹುದು. ಅದರಿಂದ ಮುಂದೆ ಬಂದ್ರೆ ಮರುಳ ಸಿದ್ದೇಶ್ವರ ಆ ಮರುಳ ಸಿದ್ಧ ಯಾತ್ರಿ ನಿವಾಸ, ಬಂದಂತಹ ಯಾತ್ರಿಕರಿಗೆ ಉಳಿದುಕೊಳ್ಳಿಕ್ಕೆ ಸುವ್ಯವಸ್ಥಿತವಾದಂತಹ ಕಟ್ಟಡವನ್ನು ಇಲ್ಲಿ ಕಾಣಬಹುದಾಗಿದೆ. ಹಾಗೆ ಇದು ಕಾಲೇಜ್ ವಿದ್ಯಾರ್ಥಿ ನಿಲಯದ ಹೊರಭಾಗ, ಶ್ರೀ ಶಿವಕುಮಾರ ಸ್ವಾಮಿ ವಿದ್ಯಾರ್ಥಿ ನಿಲಯದ ಹೊರಭಾಗವನ್ನು ಇಲ್ಲಿ ಕಾಣಬಹುದಾಗಿದೆ. ದ್ವಾರದಿಂದ ವಿದ್ಯಾರ್ಥಿ ನಿಲಯ ಗೋಚರಿಸ್ತಕ್ಕಂಥದ್ದನ್ನು ಕಾಣಬಹುದಾಗಿದೆ. ಶಾಲೆಗಳು ಓಪನ್ ಆದಂಥ ಸಮಯದಲ್ಲಿ ಇಲ್ಲಿ ಮಕ್ಕಳು ಗಿಜಿಗಿಜಿ ಅಂತಕ್ಕಂಥದ್ದನ್ನ ಕಾಣಬಹುದು. ಇದು ಹ್ಮ್ ಸಾಣಿಹಳ್ಳಿಯಲ್ಲಿರ್ತಕ್ಕಂತಹ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗಳ ಕಾಣಬಹುದು, ಸಮುಚ್ಚಯಗಳನ್ನ ಇಲ್ಲಿ ಕಾಣಬಹುದಾಗಿದೆ. ಇದು ಪ್ರಾಥಮಿಕ ಶಾಲೆ. ಹಾಗೆ ಎಡಭಾಗದಲ್ಲಿ ಇಲ್ಲಿ ಪ್ರೌಢಶಾಲೆಯನ್ನ ಕಾಣಬಹುದಾಗಿದೆ. ವಿಶಾಲವಾದಂಥ ಮೈದಾನ, ಹಾಗೆ ವಿಶೇಷತೆ ಅಂದ್ರೆ ಸಾಣಿಹಳ್ಳಿಯಲ್ಲಿ ಪರಮ ಪೂಜ್ಯರು ಕೈಗೊಂಡಂತ ಕೈಂಕರ್ಯ ಅಂದ್ರೆ ಅದು ನಾಟಕ. ನಾಟಕದ ಮೂಲಕ ಜನರಲ್ಲಿ ವಿಚಾರಧಾರೆಗಳನ್ನು ಮೂಡಿಸುವಂತ ಪ್ರಯತ್ನ. ಈಗ ನಾವು ಕಾಣ್ತಾ ಇರ್ತಕ್ಕಂಥದ್ದು ಶ್ರೀ ಶಿವಕುಮಾರ ರಂಗಮಂದಿರ ಸಾಣಿಹಳ್ಳಿ. ಇದೊಂದು ಬಯಲು ರಂಗಮಂದಿರ. ಇಲ್ಲಿ ಹಲವಾರು ರಂಗಮಂದಿರಗಳನ್ನ ಪರಮ ಪೂಜ್ಯರು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿಯಾಗಿ ಒಂದು ಬಸ್ನ ಮೂಲಕ ಶಿವಸಂಚಾರ ಅಂತಕ್ಕಂತಹ ನಾಟಕ ಯಾತ್ರೆಯನ್ನು ಕೂಡ ಪರಮ ಪೂಜ್ಯರು ಹಮ್ಮಿಕೊಳ್ಳುವುದನ್ನ ಕಾಣಬಹುದಾಗಿದೆ. ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಆ ಶಿವಸಂಚಾರದ ಮೂಲಕ ಶರಣರ, ದಾಸರ ಮತ್ತೆ ತತ್ವಜ್ಞಾನಿಗಳ ವಿಚಾರಧಾರೆಗಳನ್ನ ಪ್ರತಿಯೊಂದು ಮನೆ ಮನಗಳಿಗೂ ಕೂಡ ಮುಟ್ಟಿಸುವಂತ ಪ್ರಯತ್ನವನ್ನ ಪೂಜ್ಯರು ಮಾಡ್ತಾ ಇರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಹಾಗೆ ಈ ಬಯಲು ರಂಗ ಮಂಟಪದಿಂದ ಹಿಂಭಾಗಕ್ಕೆ ಹೋದ್ರೆ ಅಲ್ಲಿ ವಿಶಾಲವಾಗಿರ್ತಕ್ಕಂತಹ ಉದ್ಯಾನವನವನ್ನ ಕಾಣಬಹುದಾಗಿದೆ. ಇಲ್ಲೇ ನಾಟಕ ತರಬೇತಿ ಶಾಲೆಯೂ ಕೂಡ ಇರ್ತಕ್ಕಂಥದ್ದನ್ನ ಆ ಗಮನಿಸಬಹುದು. ಇಲ್ಲೇ ಬಲಭಾಗಕ್ಕೆ ನಾವು ತಿರುಗಿ ನೋಡಿದ್ರೆ ಇಲ್ಲೊಂದು ವಿಶೇಷವಾದಂತಹ ಕಟ್ಟಡ ನಮಗೆ ಕಂಡು ಬರುತ್ತೆ. ಒಂದು ಸಣ್ಣ ಹಳ್ಳಿಯಲ್ಲಿ ಈ ಮಟ್ಟದ ಕಟ್ಟಡವನ್ನ ನಾವು ಗಮನಿಸಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಇದು ಸಿ ಜಿ ಕೆ ನುಡಿ ಚಿತ್ರ ಟಂಕಸಾಲೆ, C G K digital A V recording studio. ಈ ಸ್ಟುಡಿಯೋವನ್ನ ಕೂಡ ಗಮನಿಸಬಹುದಾಗಿದೆ. ಹಾಗೆ ಆ ಪರಮಪೂಜ್ಯರು ಆ ಒಂದು ನಾಟಕ ಅಭಿಯಾನದ ಮೂಲಕ, ನಾಟಕಗಳ ಮೂಲಕ ನಾಡಿಗೆ ಹಲವಾರು ರೀತಿಯಾದಂತಹ ಆ ಒಂದು ಜ್ಞಾನವನ್ನ ಒದಗಿಸುವಂತ ಪ್ರಯತ್ನವನ್ನ ಮಾಡಿದ್ದನ್ನ ಕಾಣಬಹುದಾಗಿದೆ. ಹಾಗೆಯೇ ಇಲ್ಲಿ ಬ ಬುದ್ಧ ಬಸವರೀರ್ವರು ಕೂಡ ಇರತಕ್ಕಂತಹ ಒಂದು ಮಂಟಪವನ್ನ ಕಾಣಬಹುದಾಗಿದೆ. ಹಾಗೆ ಒಂದು ಉದ್ಯಾನವನ, ಆ ಉದ್ಯಾನವನದಲ್ಲಿ ನಡುಭಾಗದಲ್ಲಿ ಕಾರಂಜಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆ ಕಾರಂಜಿ ವ್ಯವಸ್ಥೆ ಪ್ರಮುಖವಾಗಿ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಆ ಕಾರ್ಯರೂಪದಲ್ಲಿ ಅಥವಾ ಕ್ರಿಯಾಶೀಲವಾಗಿರ್ತಕ್ಕಂಥದ್ದನ್ನ ನಾವು ಕಾಣಬಹುದಾಗಿದೆ. ಹಾಗೆ ಮುಂದೆ ಹೋದ್ರೆ ಇಲ್ಲೊಂದು ರಂಗಮಂದಿರವನ್ನ ಕಾಣಬಹುದಾಗಿದೆ. ಇದು ಆಧುನಿಕ ರಂಗಮಂದಿರ. ಈ ರಂಗಮಂದಿರದ ಹೊರಭಾಗದಲ್ಲಿ ಕಲ್ಲಿನಿಂದ ನಿರ್ಮಾ ನಿರ್ಮಿತವಾದಂತಹ ಶೃಂಗಾರಗೊಂಡಂತಹ ವಿಶೇಷವಾಗಿರ್ತಕ್ಕಂತಹ ಒಂದು ದ್ವಾರಬಾಗಿಲನ್ನ ಕಾಣಬಹುದಾಗಿದೆ. ಈ ರಂಗಮಂದಿರದ ಹೆಸರು ಶ್ರೀ ಶಾಮನೂರು ಶಿವಶಂಕರಪ್ಪ ರಂಗಮಂದಿರ, ಸಾಣೆಹಳ್ಳಿ. ಶಾಮನೂರು ಶಿವಶಂಕರಪ್ಪನವರು ಕೂಡ ಶ್ರೀಮಠದ ಅಭಿವೃದ್ಧಿಗೆ ತಮ್ಮದೇ ಆದಂತಹ ಕೊಡುಗೆ ನೀಡಿರುವುದರಿಂದಾಗಿ ಅವರ ಹೆಸರನ್ನು ಇಟ್ಟಿರುವುದನ್ನು ಕಾಣಬಹುದಾಗಿದೆ. ಈಗ ನಾವು ಗಮನಿಸ್ತಾ ಇರ್ತಕ್ಕಂಥ ರಂಗಮಂದಿರ ನಿಜವಾಗಲೂ ಕೂಡ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ರಂಗಮಂದಿರ. ಕನ್ನಡ ನಾಡಿಗೆ ಒಂದು ಮುಕುಟಪ್ರಾಯ, ಆ ಒಂದು ಕಿರೀಟಪ್ರಾಯವಾಗಿರ್ತಕ್ಕಂಥ ರಂಗಮಂದಿರ ಅಂದ್ರೆ ತಪ್ಪಾಗ್ಲಾರದು. ಈ ರಂಗಮಂದಿರದ ವಿನ್ಯಾಸ ರೋಮ್ನ ಕಾಲದಲ್ಲಿದ್ದಂಥ ರೋಮನ್ನರ ಸಾಮ್ರಾಜ್ಯದಲ್ಲಿ ನಾವು ಪ್ರಥಮ ಬಾರಿಗೆ ನಾಟಕಗಳ ಇತಿಹಾಸವನ್ನ ಹರಿತೀವಿ. ಆ ರೋಮನ್ನರ ಕಾಲದಲ್ಲಿದ್ದಂತಹ ಬಯಲು ರಂಗಮಂದಿರವನ್ನ ಇಲ್ಲಿ ನಾವು ಕಾಣಬಹುದಾಗಿತ್ತು. ವಿಶೇಷತೆ ಅಂದ್ರೆ ಪ್ರೇಕ್ಷಕರು ಎತ್ತರ ಸ್ಥಾನದಲ್ಲಿ ಕೂತ್ಕೊಂಡಿರ್ತಾರೆ.
ವೃತ್ತಾಕಾರದಲ್ಲಿ, ಅರ ಅರ್ಧ ವೃತ್ತಾಕಾರದ ವ್ಯವಸ್ಥೆಯಲ್ಲಿ. ಆ ಇನ್ನ ರಂಗ ಕಲಾವಿದರು ಕೆಳಭಾಗದಲ್ಲಿ ನಾಟಕವನ್ನ ಆಡ್ತಕ್ಕಂಥದ್ದನ್ನ ಇಲ್ಲಿ ಗಮನಿಸಬಹುದಾಗಿದೆ. ನಿಜವಾಗ್ಲೂ ಕೂಡ ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ರಂಗಮಂದಿರ ಇದು ಅಂದ್ರೆ ತಪ್ಪಾಗ್ಲಾರದು. ನಿಜವಾಗ್ಲೂ ಕೂಡ ಸಾಣಿಹಳ್ಳಿಯಂತಹ ಒಂದು ಆ ಸಣ್ಣ ಗ್ರಾಮದಲ್ಲಿ ಇಂಥದ್ದೊಂದು ಬೃಹದಾಕಾರದ ಒಂದು ರಂಗಮಂದಿರವನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಪರಮ ಪೂಜ್ಯರ ದಿವ್ಯ ಶಕ್ತಿಗೆ ಒಂದು ಉದಾಹರಣೆಯಾಗಿದೆ ಅಂದ್ರೆ ತಪ್ಪಾಗಲಾರದು. ಹಾಗೆ ಶಿವಕುಮಾರ ರಂಗ ಪ್ರಯೋಗ ಶಾಲೆಗೆ ನಾವು ಮುಂದೆ ಹೋಗ್ಬೇಕಾಗತ್ತೆ. ನೋಡಿ, ಕರ್ನಾಟಕದಲ್ಲಿರ್ತಕ್ಕಂತಹ ಕೆಲವೇ ಕೆಲವು ಶ್ರೇಷ್ಠ ರಂಗಶಾಲೆಗಳಲ್ಲಿ ಇದು ಕೂಡ ಒಂದು. ಅದರಲ್ಲಿ ರಂಗಾಯಣ ಇರ್ಬೋದು, ಮೈಸೂರಿನಲ್ಲಿ ಕಂಡು ಬರ್ತಕ್ಕಂಥದ್ದು ನೀನಾಸಂ ಇರ್ಬೋದು, ರಂಗಶಂಕರ ಇರ್ಬೋದು. ಹಾಗೆ ಈ ಶಿವಕುಮಾರ ಆ ನಾಟಕ ಅಕಾಡೆಮಿ ಅಥವಾ ನಾಟಕ ಶಾಲೆ ಕೂಡ ಪ್ರಮುಖವಾಗಿರುವುದನ್ನ ಕಾಣಬಹುದಾಗಿದೆ. ಇಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ದಾರಿಯಲ್ಲಿ ಹೋಗ್ಬೇಕಾದ್ರೆ ಅಲ್ಲಲ್ಲೇ ಮಹನೀಯರ ಒಂದು ವಿಗ್ರಹಗಳು ಕಾಣ್ತವೆ, ಅವರ ನುಡಿಗಳನ್ನ ಅಲ್ಲಿ ಹಾಕಲಾಗಿದೆ. ಅವುಗಳನ್ನು ಕೂಡ ಗಮನಿಸ್ತಾ ನಮ್ಮ ಜ್ಞಾನದ ಸಮುಚ್ಚಯವನ್ನ ಹೆಚ್ಚಿಸ್ಕೊಳ್ಬಹುದಾಗಿದೆ. ಹಾಗೆ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅಲ್ಲಲ್ಲೇ ಸಣ್ಣ ಸಣ್ಣ ವಿಶೇಷವಾಗಿರ್ತಕ್ಕಂತಹ ಸ್ಮಾರಕಗಳನ್ನ ಕೂಡ ಅಲ್ಲಿ ಇಟ್ಟಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಇಲ್ಲೊಂದು ಕುಟೀರವನ್ನ ಕಾಣ್ಬೋದು. ಆ ಒಂದು ರೀತಿಯಾದಂತಹ ಶಾಂತ ಚಿತ್ತದಿಂದ ಯಾರು ಬೇಕಾದ್ರೂ ಬಂದು ಕುಳಿತು ಮನಸ್ಸನ್ನ ಉಲ್ಲಾಸಗೊಳಿಸ್ಕೊಡ್ತಕ್ಕಂತಹ ಅಥವಾ ನೆಮ್ಮದಿಗೆ ಒಳಪಡಿಸ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಇಲ್ಲಿ ಕಾಣಬಹುದಾಗಿದೆ. ಅಲ್ಲಲ್ಲೇ ಸಣ್ಣ ಆ ನೀರಿನ ಕಾರಂಜಿಗಳನ್ನ ಕೂಡ ಇಲ್ಲಿ ಕಾಣಬಹುದಾಗಿದೆ. ಹಾಗೆ ಕೆಲವು ಹಲವಾರು ರೀತಿಯಾದಂತಹ ಫಲಪುಷ್ಪಗಳಿಂದ ಕಂಗೊಳಿಸ್ತಾ ಇರ್ತಕ್ಕಂಥ ಗಿಡ ಮರಗಳನ್ನ ಇಲ್ಲಿ ಗಮನಿಸಬಹುದು. ಅಲ್ಲಲ್ಲೇ ಆ ಗಿಡ ಮರಗಳ ಮಧ್ಯದಲ್ಲೇ ಕೆಲವೊಂದು ಕಲಾಕೃತಿಗಳನ್ನು ನಿರ್ಮಿಸಿರುವುದನ್ನ ಕಾಣಬಹುದಾಗಿದೆ. ಆ ನೋಡಿದೆ, ಕನ್ನಡ ನಾಡಿಗೆ ಬಹಳಷ್ಟು ಕಲಾವಿದರನ್ನ ಕೊಡುಗೆಯಾಗಿ ನೀಡಿದಂತ ಶ್ರೀ ಶಿವಕುಮಾರ ಸ್ವಾಮಿ ಶಿವಕುಮಾರ ರಂಗಮಂದಿರ ಪ್ರಯೋಗಶಾಲೆಯನ್ನು ಇಲ್ಲಿ ಕಾಣಬಹುದಾಗಿದೆ. ಹಾಗೆ ಮುಂದೆ ನಾವು ಸಾಗಿದ್ರೆ ಇಲ್ಲಿ ಹಲವಾರು ಮಹನೀಯರ ವಿಗ್ರಹಗಳನ್ನ ಕಾಣಬಹುದು. ಬರೀ ವಿಗ್ರಹಗಳನ್ನು ಮಾತ್ರ ಇಲ್ಲಿ ನಿರ್ಮಾಣ ಮಾಡಿಲ್ಲ, ಆ ವಿಗ್ರಹಗಳ ಕೆಳಗೆ ಆ ಮಹನೀಯರ ನುಡಿಮುತ್ತುಗಳನ್ನ ಬರೆಸಿರುವುದನ್ನ ಕಾಣಬಹುದಾಗಿದೆ. ಇದ್ರ ಮೂಲಕ ಜನರಿಗೆ ಆ ಮಹನೀಯರ ವಿಚಾರಧಾರೆಗಳು ಸ್ವಲ್ಪ ಮಟ್ಟಿಗಾದ್ರೂ ಕೂಡ ತಲುಪಲಿ ಅಂತಕ್ಕಂಥ ಪ್ರಯತ್ನವನ್ನು ಇಲ್ಲಿ ಮಾಡಿರ್ತಕ್ಕಂಥದ್ದನ್ನ ಗಮನಿಸಬಹುದಾಗಿದೆ. ಹಾಗೆ ಮುಂದೆ ಸಾಗಿದ್ರೆ ನನಗೆ ಇಲ್ಲೊಂದು ವಿಶೇಷತವಾಗಿ ಆ ಒಂದು ಶಿಲಾಶಾಸನ ಕಂಡು ಬಂತು. ಈ ಶಿಲಾಶಾಸನವನ್ನು ಕೂಡ ಪರಮ ಪೂಜ್ಯ ಸಂರಕ್ಷಿಸಿಟ್ಟಿರುವುದನ್ನು ಗಮನಿಸಬಹುದಾಗಿದೆ. ಇದ್ರ ಮೂಲಕ ಪೂಜ್ಯರಲ್ಲಿರ್ತಕ್ಕಂಥ ಐತಿಹಾಸಿಕ ಪ್ರಜ್ಞೆಯನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಹಾಗೆ ದ್ವಾರಬಾಗಿಲ ವಿಶೇಷವಾಗಿರುವುದನ್ನು ಕಾಣಬಹುದಾಗಿದೆ. ಪಂಚಭೂತಗಳನ್ನ ತಿಳಿಸ್ತಕ್ಕಂತಹ ಒಂದು ಉದ್ದನೆ ಕಲ್ಲನ್ನು ಇಲ್ಲಿ ಗಮನಿಸಬಹುದು. ಹಾಗೆ ಬುದ್ಧ ಬಸವರ ವಿಶೇಷ ವಿಗ್ರಹಗಳು ಮತ್ತು ಒಂದು ಕುಟೀರವನ್ನು ಗಮನಿಸಬಹುದು. ಆ ಎಲ್ಲಿ ಸ್ತ್ರೀಯರಿಗೂ ಕೂಡ ಸಮಾನತೆಯ ವ್ಯವಸ್ಥೆಯನ್ನ ಕೊಟ್ಟವರು ಶರಣರು. ಆ ಶರಣ ತತ್ವದಲ್ಲಿ ನಡೀತಾ ಇರ್ತಕ್ಕಂಥ ಪೂಜ್ಯರು ಕೂಡ ವಿದ್ಯಾರ್ಥಿನಿಯರಿಗಾಗಿ ವಿದ್ಯಾರ್ಥಿ ನಿಲಯವನ್ನ ಸ್ಥಾಪಿಸಿರುವುದನ್ನ ಕಾಣಬಹುದು. ಅಕ್ಕಮಹಾದೇವಿ ಬಾಲಕಿಯರ ವಿದ್ಯಾರ್ಥಿ ನಿಲಯವನ್ನ ಇಲ್ಲಿ ಕಾಣಬಹುದಾಗಿದೆ. ಹಾಗೆ ಆ ಕಾಲೇಜ್ ಕೂಡ ಇಲ್ಲಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ ಮತ್ತು ಮೆಟ್ರಿಕ್ಯುಲೇಷನ್ ಹಾಸ್ಟೆಲ್ ಅನ್ನ ಕಾಣಬಹುದಾಗಿದೆ. ಇಲ್ಲಿ ಪರಮ ಪೂಜ್ಯರು ಪ್ರಮುಖವಾಗಿ ಈ ಒಂದು ನಾಟಕ ಬೆಳವಣಿಗೆಗೆ ತಮ್ಮದೇ ಆದಂತ ಬೃಹತ್ ಕೊಡುಗೆ ನೀಡಿದ್ದಾರೆ. ಅಂತಾರಾಷ್ಟ್ರೀಯ ನಾಟಕೋತ್ಸವಗಳನ್ನು ಈ ಸಾಣಿಹಳ್ಳಿಯಲ್ಲಿ ಮಾಡಿಸಿದ್ದಾರೆ. ಹಾಗೆ ನಾಟಕದ ಮೂಲಕ ಪ್ರತಿಯೊಬ್ಬರಲ್ಲೂ ಕೂಡ ಶರಣ ತತ್ವವನ್ನು ಪ್ರಸರಿಸುವಂತ ಕಾಯಕವನ್ನು ಅವರು ಮಾಡಿದ್ದಾರೆ.